ವೀಕ್ಷಕರೇ, ಭಾನುವಾರ ಸೂರ್ಯೋದಯ ಸಮಯದಲ್ಲಿ ಸೂರ್ಯದೇವರನ್ನ ನೋಡುತ್ತಾ 5 ಅಕ್ಷರ ಈ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿ ಜಪಿಸಿದರೆ ಸಾಕು, ನಿಂತು ಹೋದ ಕೆಲಸ ಪೂರ್ಣ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅಡೆತಡೆಯಾಗಿ ಪೂರ್ಣವಾದ ಯಾವುದೇ ಕೆಲಸ ಇದ್ದರೂ 3 ದಿನದಲ್ಲಿ ಪವಾಡ ರೀತಿಯಲ್ಲಿ ಪೂರ್ಣ ಆಗುವುದನ್ನು ನೋಡ್ತೀರಿ. ಇದಕ್ಕೆ ಯಾವುದೇ ಪೂಜೆ ಮಾಡುವ ಅಗತ್ಯವಿಲ್ಲ. ಸೂರ್ಯದೇವರನ್ನ ನೋಡುತ್ತಾ ಭಕ್ತಿಯಿಂದ ಈ ಮಂತ್ರವನ್ನ 3 ಬಾರಿ ಉಚ್ಚರಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ಕವಿದಿದ್ದ ಅಂಧಕಾರ ದೂರವಾಗಿ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುವ ಯೋಗ ಭಾಗ್ಯ, ನೀವು ಪ್ರಾರಂಭಿಸಿದ ಕೆಲಸವೆಲ್ಲ ಯಶಸ್ಸಾಗುವ ಯೋಗ ಭಾಗ್ಯ, ಆರೋಗ್ಯ ಭಾಗ್ಯ ಎಲ್ಲವೂ ಕೂಡ ಲಭಿಸುತ್ತದೆ. ಕೇವಲ 3 ದಿನಗಳಲ್ಲಿ ಇದರ ಪರಿಣಾಮವನ್ನ ನೋಡ್ತೀರಿ. ಈ ಮಂತ್ರವನ್ನ ಉಚ್ಚರಿಸಿ ಎಷ್ಟೋ ಜನರ ಜೀವನ ಬದಲಾಗಿದೆ. ಎಷ್ಟೋ ಜನರು ಅವರ ಕಷ್ಟ ಕಾರ್ಪಣ್ಯಗಳನ್ನ ತೊಲಗಿಸಿ ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿದ್ದಾರೆ. ಇದನ್ನ ಮಾಡಲು ಕೇವಲ 1 ನಿಮಿಷ ಸಾಕು. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಅಥವಾ ಸಂಜೆ ಸೂರ್ಯಾಸ್ತ ಸಮಯದಲ್ಲಿ 1 ನಿಮಿಷ ಸೂರ್ಯದೇವರನ್ನ ನೋಡುತ್ತಾ ಈ ಶಕ್ತಿ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿ ಉಚ್ಚರಿಸಿದೆ ಆದರೆ ಆ ನಂತರ ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುವುದನ್ನ ನೀವು ಕಣ್ಣಾರೆ ನೋಡ್ತೀರಿ. ನೀವು ಎಣಿಸಿದ ಕೆಲಸವೆಲ್ಲ ಆಗುವುದನ್ನ ನೋಡ್ತೀರಿ. ಇಲ್ಲಿಯ ತನಕ ನಿಂತು ಹೋಗಿದ್ದ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣ ಆಗುವುದನ್ನ ನೋಡ್ತೀರಿ. ಅಚಾನಕ್ಕಾಗಿ ನಾನಾ ಮಾರ್ಗಗಳಿಂದ ಹಣ ಬರುವುದನ್ನ ನೋಡ್ತೀರಿ. ನೀವು ಮಾಡಿರತಕ್ಕಂಥ ಸಾಲದಿಂದ ಮುಕ್ತಿ ಪಡೆಯುವುದನ್ನ ನೋಡ್ತೀರಿ. ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ದಿಢೀರನೆ ಪವಾಡ ರೀತಿಯಲ್ಲಿ ಅಭಿವೃದ್ಧಿ ಆಗುವುದನ್ನ ನೋಡ್ತೀರಿ. ಇದು ಯಾವ ರೀತಿ ಆಗ್ತಿದೆ ಅಂತ ನಿಮಗೆ ಊಹೆ ಮಾಡಲು ಕೂಡ ಸಾಧ್ಯವಿಲ್ಲ. ಈ ಮಂತ್ರವನ್ನ ಜಪಿಸಿದವರಿಗೆ ಗೊತ್ತು ಇದರ ಶಕ್ತಿ ಏನು ಅಂತ. ಹಾಗಾಗಿ ವೀಕ್ಷಕರೇ, ಕೇವಲ 1 ನಿಮಿಷ ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಸೂರ್ಯದೇವರನ್ನ ನೋಡುತ್ತಾ 3 ಬಾರಿ ಮನಸ್ಸಿನಲ್ಲಿ ಈ ಶಕ್ತಿ ಮಂತ್ರವನ್ನ ಉಚ್ಚರಿಸಿ. ಆಮೇಲೆ ಪವಾಡವನ್ನ ನೀವು ಕಣ್ಣಾರೆ ನೋಡ್ತೀರಿ. ಈ ಸೂರ್ಯ ಮಂತ್ರವನ್ನ ಪಠಿಸಿದರೆ ಜೀವನದುದ್ದಕ್ಕೂ ನಿಮಗೆ ಹಣ ಬರುತ್ತದೆ. ಯಾವತ್ತೂ ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದಿಲ್ಲ. ನಿಮ್ಮ ಕಣ್ಣಿಗೆ ಕಾಣುವ ದೇವರಲ್ಲಿ ಸೂರ್ಯದೇವರು ಒಬ್ಬ. ಸೂರ್ಯದೇವರ ಆಶೀರ್ವಾದ ಸಿಕ್ಕರೆ ವ್ಯಕ್ತಿಯು ಜ್ಞಾನವನ್ನ, ಆರೋಗ್ಯವನ್ನ, ಅಪಾರ ಸಂಪತ್ತನ್ನ, ಸಮೃದ್ಧಿಯನ್ನ, ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಪಡೆದುಕೊಳ್ಳುತ್ತಾನೆ ಮತ್ತು ಸಂಪತ್ತು, ಆರೋಗ್ಯ, ಸಮೃದ್ಧಿಯನ್ನ ಇದು ಹೆಚ್ಚಿಸುತ್ತದೆ. ಸೂರ್ಯದೇವರನ್ನ ಸಂಪೂರ್ಣ ಅನುಗ್ರಹದಿಂದ ನೀವು ಪ್ರಾರಂಭಿಸಿದ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ಸಾಗುತ್ತೆ. ಹಾಗಾದರೆ ವೀಕ್ಷಕರೇ, ಆ ಸೂರ್ಯ ಮಂತ್ರ ಯಾವುದು, ಯಾವ ಸಮಯದಲ್ಲಿ ಉಚ್ಚರಿಸಬೇಕು, ಉಚ್ಚರಿಸುವಾಗ ಯಾವ ತಪ್ಪನ್ನ ಮಾಡಬಾರದು, ಜೀವನದಲ್ಲಿ ಯಶಸ್ವಿ ಬದುಕಲು ಯಾವ ಮಂತ್ರ, ಶತ್ರು ನಾಶಕ್ಕಾಗಿ ಯಾವ ಮಂತ್ರ ಜಪಿಸಬೇಕು, ಆರೋಗ್ಯ ಭಾಗಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ ಯಾವ ಮಂತ್ರವನ್ನ ಜಪಿಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನ ನಿಮಗೆ ತಿಳಿಸಿಕೊಡ್ತೀವಿ. ಮೊದಲನೇದಾಗಿ ಎಲ್ಲರೂ ನಿಮ್ಮ ಇಷ್ಟ ದೇವರನ್ನ ನೆನೆದು ಈ ಕೂಡಲೇ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಇಷ್ಟ ದೇವರ ಜೈಕಾರವನ್ನ ಹಾಕಿ. ನಿಮ್ಮ ಇಷ್ಟ ದೇವರು ಶಿವನಾಗಿದ್ದರೆ ಹರಹರ ಮಹಾದೇವ ಅಂತ ಕಮೆಂಟ್ ಮಾಡಿ, ಹನುಮಾನ್ ಆಗಿದ್ದರೆ ಜೈ ಹನುಮಾನ್ ಅಂತ ಹಾಕಿ. ಕೃಷ್ಣ ಭಗವಾನ್ ಆಗಿದ್ದರೆ ಜೈ ಶ್ರೀ ಕೃಷ್ಣ ಅಂತ ಹಾಕಿ. ಈ ರೀತಿಯಾಗಿ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಅಲ್ಲಿ ಉಲ್ಲೇಖಿಸಿ. ವೀಕ್ಷಕರೇ, ಅತ್ಯಂತ ಶಕ್ತಿಯುತವಾದ ಸೂರ್ಯದೇವರ ಮಂತ್ರವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ 3 ಮಂತ್ರವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ನಿಮ್ಮ ಜೀವನದಲ್ಲಿ ಯಶಸ್ಸಾಗಬೇಕು, ನಿಂತು ಹೋದ ಕೆಲಸ ಪೂರ್ಣ ಆಗಬೇಕು, ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು. ಎಷ್ಟೋ ಸಮಯದಿಂದ ಕಷ್ಟಪಡ್ತಾ ಇದ್ದೀರಿ, ಕಷ್ಟದಲ್ಲಿ ಬದುಕುತ್ತಾ ಇದ್ದೀರಿ, ಸಾಲದಿಂದ ಮುಕ್ತಿ ಸಿಗಬೇಕು, ಮೈತುಂಬ ಸಾಲ ಮಾಡಿಕೊಂಡಿದ್ದೀರಿ, ಹಾಗಾಗಿ ಸಾಲದಿಂದ ಮುಕ್ತಿ ಸಿಗಬೇಕು. ಯಾವುದೇ ಕೆಲಸ ಪ್ರಾರಂಭಿಸಿದರೂ ಅದರಲ್ಲಿ ವಿಘ್ನ ಬಾರದೆ ಅಂದುಕೊಂಡ ಹಾಗೆ ಯಶಸ್ಸನ್ನ ಸಿಗಬೇಕು. ಇಂತಹ ಸಂದರ್ಭದಲ್ಲಿ ಸೂರ್ಯದೇವರ ಶಕ್ತಿಶಾಲಿಯಾದ ಈ ಗಾಯತ್ರಿ ಮಂತ್ರವನ್ನ ಜಪಿಸಬೇಕು. ಈ ಮಂತ್ರವನ್ನ ನೀವು ಭಾನುವಾರದಿಂದ ಪ್ರಾರಂಭಿಸಿದರೆ ತುಂಬಾ ಉತ್ತಮ. ಯಾಕೆಂದರೆ ಭಾನುವಾರ ಸೂರ್ಯದೇವನ ವರವಾಗಿದೆ. ಹಾಗಾಗಿ ಭಾನುವಾರದಿಂದ ಶುರು ಮಾಡಿ. ನಿರಂತರವಾಗಿ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಈ ಮಂತ್ರವನ್ನ ಉಚ್ಚರಿಸಬೇಕು. ಸಾಧ್ಯವಾಗದಿದ್ದರೆ ಸೂರ್ಯಾಸ್ತ ಸಮಯದಲ್ಲಿ ಅಂದರೆ 6 ಗಂಟೆ, ಅಂದರೆ ಸಂಜೆ 6 ಗಂಟೆ ಸಮಯದಲ್ಲಿ ಸೂರ್ಯದೇವರನ್ನ ನೋಡುತ್ತಾ ಈ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲೇ ಉಚ್ಚರಿಸಬೇಕು. ಉಚ್ಚರಿಸುವಾಗ ಸೂರ್ಯದೇವರನ್ನ ನೋಡುತ್ತಾ ಭಕ್ತಿಯಿಂದ ಸೂರ್ಯದೇವರ ಈ ಮಂತ್ರವನ್ನ ಮನಸ್ಸಿನಲ್ಲೇ ಉಚ್ಚರಿಸಿ. ನಿಮ್ಮ ಸಮಸ್ಯೆ ಯಾವುದು ಪರಿಹಾರ ಆಗಬೇಕು ಅಥವಾ ಯಾವುದು ನಿಂತು ಹೋದ ಕಾರ್ಯ, ನಿಂತು ಹೋದ ಕೆಲಸ ಪೂರ್ಣ ಆಗಬೇಕು, ಯಾವ ವಿಷಯದಲ್ಲಿ ಯಶಸ್ಸು ಸಿಗಬೇಕು ಅನ್ನೋದನ್ನ ಸೂರ್ಯದೇವರಿಗೆ ಮನಸ್ಸಿನಲ್ಲಿಯೇ ಹೇಳಿ ಕೈ ಮುಗಿದು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಇದನ್ನ ನೀವು ಪ್ರಾರಂಭಿಸಿದ 3 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ನೋಡ್ತೀರಿ. ಜೀವನದಲ್ಲಿ ಸೋತು ಕುಗ್ಗಿ ಹೋಗಿದ್ದ ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ಆತ್ಮವಿಶ್ವಾಸವನ್ನ, ಧೈರ್ಯವನ್ನ ನೋಡ್ತೀರಿ. ನಿಂತು ಹೋಗಿದ್ದ ನಿಮ್ಮ ಕೆಲಸ ಮತ್ತೆ ಆರಂಭವಾಗುವುದನ್ನ ನೋಡ್ತೀರಿ. ಜೀವನದಲ್ಲಿ ಮಾಡುವಂತಹ ಕೆಲಸಗಳಲ್ಲಿ ವಿಘ್ನಗಳು ಪದೇ ಪದೇ ಬರ್ತಾ ಇದ್ದರೆ ದೂರ ಆಗುವುದನ್ನ ನೋಡ್ತೀರಿ. ಕೇವಲ 3 ದಿನದಲ್ಲಿ ಫಲಿತಾಂಶವನ್ನ ನೀಡುತ್ತೆ ಈ ಮಂತ್ರ. ಪ್ರತಿದಿನ ಇದನ್ನ ಜಪಿಸಬೇಕು. ಪ್ರತಿದಿನ ಇದನ್ನ ಜಪಿಸುತ್ತಾ ಹೋದರೆ ಯಾವ ರೀತಿಯಲ್ಲಿ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ ಅನ್ನೋದನ್ನ ಕಣ್ಣಾರೆ ನೋಡ್ತೀರಿ. ಕೇವಲ 1 ನಿಮಿಷ ಸಾಕು. ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ಅಥವಾ ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಇದನ್ನ ಮಾಡುವುದು. ಸೂರ್ಯ ಗಾಯತ್ರಿ ಮಂತ್ರ ಈ ರೀತಿಯಾಗಿ ಇದೆ. ಓಂ ಆದಿತ್ಯಾಯ ವಿದ್ಮಹೇ ದಿವಕರಾಯ ಧೀಮಹಿ ತನೋ ಸೂರ್ಯಾಹ. ವೀಕ್ಷಕರೇ, ಈ ಮಂತ್ರವನ್ನ ನೀವು 3 ಬಾರಿ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಜಪಿಸಬೇಕು. ಈ ಮಂತ್ರ ಆದ ಬಳಿಕ ಇನ್ನು ನೀವು ಅನಾರೋಗ್ಯ ಸಮಸ್ಯೆಯನ್ನ ಎದುರಿಸುತ್ತಾ ಇದ್ರೆ ಆರೋಗ್ಯವನ್ನ ಪಡೆದುಕೊಳ್ಳಲು ಮತ್ತು ನಿಮ್ಮ ಹಿತಶತ್ರುಗಳು ನಿಮಗೆ ತೊಂದರೆ ಮಾಡುತ್ತಿದ್ದರೆ ಅವರಿಂದ ರಕ್ಷಣೆ ಪಡೆದುಕೊಳ್ಳಲು ಸೂರ್ಯದೇವರ ಈ ಎರಡನೇ ಮಂತ್ರವನ್ನ 3 ಬಾರಿ ನೀವು ಉಚ್ಚರಿಸಬೇಕು. ಆ ಮಂತ್ರ ಈ ರೀತಿಯಾಗಿದೆ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶಂ. ಈ ಸೂರ್ಯ ಮಂತ್ರವನ್ನ ನೀವು ಪಠಿಸುವುದರಿಂದ ರೋಗಗಳು, ತೊಂದರೆಗಳು ಮತ್ತು ದುಃಖಗಳು, ನಿಮ್ಮ ಹಿತಶತ್ರುಗಳು ಎಲ್ಲರೂ ಕೂಡ ದೂರವಾಗುತ್ತಾರೆ. ಎಲ್ಲ ರೋಗಗಳು ನಿವಾರಣೆಯಾಗುತ್ತೆ ಮತ್ತು ಸಂತಾನ ಭಾಗ್ಯವನ್ನ ಪಡೆದುಕೊಳ್ಳಲು ಈ ಮಂತ್ರವನ್ನ ತಪ್ಪದೆ ಜಪಿಸಿ. ಆರೋಗ್ಯ ಸಮಸ್ಯೆಯನ್ನ ಹೊಂದಿರುವವರು ಸೂರ್ಯದೇವನ ಈ ಮಂತ್ರವನ್ನ ಪಠಿಸಲೇಬೇಕು. ಸಾಧ್ಯವಾದರೆ ಸೂರ್ಯದೇವರಿಗೆ ಆರೋಗ್ಯವನ್ನ ಅರ್ಪಿಸಬೇಕು. ಇನ್ನು ನೀವು ಜೀವನದಲ್ಲಿ ತುಂಬಾ ಸಾಲವನ್ನ ಮಾಡಿಕೊಂಡಿದ್ದೀರಿ. ಎಷ್ಟೇ ಕಷ್ಟಪಟ್ಟರೂ ಸಾಲ ಮುಗಿಯೋದೇ ಇಲ್ಲ. ಪದೇ ಪದೇ ಕಷ್ಟ ಬರ್ತಾ ಇದ್ದರೆ ಎಲ್ಲ ಕಷ್ಟಗಳಿಂದ ಮುಕ್ತಿ ಪಡೆಯಲು ಮತ್ತು ಮುಖ್ಯವಾಗಿ ಸಾಲದಿಂದ ಮುಕ್ತಿ ಪಡೆಯಲು ಸೂರ್ಯದೇವರ ಈ ಶಕ್ತಿ ಮಂತ್ರವನ್ನ ನೀವು ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಉಚ್ಚರಿಸಬೇಕು. ಇದನ್ನು ನೀವು ಈಗಾಗಲೇ ಹೇಳಿದ ಹಾಗೆ ಸಂಜೆ ಅಥವಾ ಬೆಳಗ್ಗೆ ಉಚ್ಚರಿಸಬೇಕು. 3 ಬಾರಿ ಮನಸ್ಸಿನಲ್ಲಿ ಉಚ್ಚರಿಸಿ ದೇವರ ಬಳಿ ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಆ ಮಂತ್ರ ಈ ರೀತಿಯಾಗಿ ಇದೆ: ಓಂ ಶ್ರೀಂ ಹರಿಂ ಸೂರ್ಯಾಯ ನಮಃ. ಈ ಮಂತ್ರವನ್ನ ಪಠಿಸುವುದರಿಂದ ಸಂಪತ್ತು ಬರುತ್ತೆ ಮತ್ತು ಆರ್ಥಿಕ ಸ್ಥಿತಿ ಸುಧಾರಣೆಯಾಗುತ್ತೆ. ಮುಖ್ಯವಾಗಿ ನಿಮ್ಮ ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡೆದುಕೊಳ್ಳುತ್ತೀರಿ. ಅಚಾನಕ್ ಆಗಿ ಬರುವ ಹಣದಿಂದ ನಿಮ್ಮ ಸಾಲ ಕಡಿಮೆಯಾಗುತ್ತಾ ಶೀಘ್ರದಲ್ಲಿ ಎಲ್ಲ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳುತ್ತೀರಿ. ನಿಮ್ಮ ಕೈಯಲ್ಲಿ ಅನಿವಾರ್ಯಕ್ಕಿಂತ ಹೆಚ್ಚು ಖರ್ಚಾಗುತ್ತಿದ್ದರೆ ಪ್ರತಿನಿತ್ಯ ಸೂರ್ಯದೇವರ ಈ ಮಂತ್ರವನ್ನ ನೀವು ಪಠಿಸಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಕೇವಲ 1 ನಿಮಿಷದಲ್ಲಿ ಮುಂಜಾನೆ ಅಥವಾ ಸೂರ್ಯಾಸ್ತ ಸಮಯದಲ್ಲಿ ಈ ಶಕ್ತಿಶಾಲಿ ಮಂತ್ರವನ್ನ ಜಪಿಸುವುದರಿಂದ ಅಡೆತಡೆಯಾಗಿದ್ದ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗುವ ಹಾಗೆ ಆಗುತ್ತೆ. ಅನಾರೋಗ್ಯ ಸಮಸ್ಯೆ ದೂರ ಮಾಡಬಹುದು, ಶತ್ರುಗಳಿಂದ ರಕ್ಷಣೆ ಪಡೆದುಕೊಳ್ಳಬಹುದು, ಸಾಲಗಳಿಂದ ಮುಕ್ತಿ ಪಡೆದುಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಿ ನೆಮ್ಮದಿಯುತವಾದ ಜೀವನವನ್ನ ಸಾಗಿಸಬಹುದು. ವೀಕ್ಷಕರೇ, ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದುಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ತಿಳಿಸಿ. ತುಂಬ ಮಂದಿ ಇಂತಹ ನಾನಾ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವರ ಜೀವನದಲ್ಲಿ ಕೂಡ ಬದಲಾವಣೆಯಾಗಿ ಅವರು ಕೂಡ ಸುಖಸಮಯ ಜೀವನವನ್ನು ಸಾಗಿಸುವಂತಾಗಲಿ. ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನು ಜೈಕಾರವನ್ನು ಹಾಕಿ. ಇದೇ ರೀತಿ ಉಪಯುಕ್ತ ವಿಡಿಯೋವನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ಮುಂದೆ ಹಾಕುವ ವಿಡಿಯೋವನ್ನು ತಪ್ಪದೆ ನೋಡಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.